ಇದೇ ನಮ್ಮ ಎಸ್ ಟಿ ಕೋಟೆಯ ತಾರಕ ಡ್ಯಾಮ್. ಈ ಡ್ಯಾಮ್ ಮೂರು ಗೇಟಲ್ಲಿ ಒಂದು ಗೇಟ್ ಹೊಡೆದೋಗಿದೆ ರಾತ್ರಿ ಮಿಡ್ ನೈಟಲ್ಲಿ.
ಹ್ಮ್
ಫುಲ್ ನೀರೆಲ್ಲ ಬಂದು ಅವ್ರ ಮನೆಯೆಲ್ಲ ಮುಳುಗೋಗಿತ್ತು.
ಚೆನ್ನಾಗಿ ಕಾಣ್ತೈತೆ ಸನ್ಸೆಟ್.
ಬ್ಯಾಕ್ ವಾಟರ್ಗೆ ದಾರಿ ಹೆಂಗಿದೆ ವೇವ್ಸು ಸನ್ಸೆಟ್ಟು. ಆ್ಯಂಡ್ ನಮ್ಮ ಎಂಡ್ರು ಟಿಪಿಕಲ್ ಎಂಡ್ರು ಥರ ಏನು ತಗೊಬಂದಳು ನೋಡಿ.
ಸನ್ಸೆಟ್ ನೋಡಮ್ಮ, ಹಂಗೆ ಇದು ಆರೆಂಜ್ ನೋಡಮ್ಮ, ಸೇಮ್ ಕಾಣಿಸ್ತಾ ಇಲ್ಲ?
ಹಾಂ ಹಾಂ ನೀನು ಸೇಮ್ ಕಾಣಿಸ್ತಿದೀಯಮ್ಮ. ಅಯ್ಯೋ ಸೇಮ್ ಸೇಮ್.
ಅಲ್ಲಿ ಆನೆ. Hi hello friends, welcome back.
ನಮ್ಮ ಹೊಸ ವ್ಲಾಗಿಗೆ ಸ್ವಾಗತ. ಸೊ ನಮ್ಮೂರಲ್ಲಿದ್ವಿ, ಮಾರಿ ಹಬ್ಬ ಎಲ್ಲ ಮುಗಿಸಿದ್ವಿ. ಇವತ್ತು ಗಗನವ್ರ ಮನೆಯವರೆಲ್ಲ ಬಂದಿದ್ರು.
ನಾನ್ ವೆಜ್ ಊಟ ಮಾಡಿದ್ವಿ ಚೆನ್ನಾಗಿ.
ಏನು ವಿಡಿಯೋ ಮಾಡೋಕ್ಕಾಗಿಲ್ಲ, because ನಾವೇ ಎಲ್ಲ ಓಡಾಡ್ತಾ ಇದ್ದು, ಅಡುಗೆ ಮಾಡೋದು, ಬಡಿಸೋದು, ಪ್ರತಿಯೊಂದು ನೋಡ್ಕೊಳ್ಳೋದು ಎಲ್ಲ ನಾವೇ ಜಾಸ್ತಿ ಓಡಾಡ್ತಿದ್ವಿ.
ಹ್ಮ್
ಸೊ ಅದಕ್ಕೆ ಗಲ್ಲಿ ಬಿಲ್ಲಿ ಆಗುತ್ತೆ ಅಂತ ವೀಡಿಯೋನೇ ಮಾಡೋಕ್ಕೆ ಹೋಗಿಲ್ಲ. ಸೊ ಇವಾಗ ಸಂಜೆ ಇವಳನ್ನ ಎಲ್ಲಿ ಕರ್ಕೊಂಡು ಹೋಗೋಣ ಅಂತ ಅನ್ಕೋತಾ ಇದ್ದೆ. ಇವಳು ನೋಡಿದ ಜಾಗ ಕರ್ಕೊಂಡು ಹೋಗ್ತೀನಿ. ಇಲ್ಲಿ ತಾರಕ ಡ್ಯಾಮ್ ಅಂತ ಇದೆ, ಕಬಿನಿ ಡ್ಯಾಮ್ ಸಬ್ ಡ್ಯಾಮ್, ಇನ್ನೊಂದು ಡ್ಯಾಮ್ ತ ಕಬಿನಿ ಡ್ಯಾಮ್ ಥರ. ಸೊ ಅಲ್ಲಿ ಬ್ಯಾಕ್ ವಾಟರ್ ಕರ್ಕೊಂಡು ಹೋಗ್ತಾ ಇದೀನಿ. ಅಲ್ಲಿ ಆನೆ ಎಲ್ಲ ಬರುತ್ತೆ. ನಮ್ಮ
ನಮಗೆ ಸಿಗುತ್ತೋ ಅಲ್ವೋ ಗೊತ್ತಿಲ್ಲ, ಇವತ್ತು ನೋಡ್ಬೇಕು.
ಸಂಜೆನೂ ಆಗೋಗಿದೆ, ಸನ್ಸೆಟ್ ಥರ ಎಲ್ಲ ಇರುತ್ತೆ, ನೋಡಿಕೊಂಡು ಒಂದು
ಟೂ ವೀಲರ್ ಅಲ್ಲಿ ಹೋಗ್ತಾ ಇದೀವಿ. ಅಂಡ್ ಮನೇಲಿ ಎಲ್ಲ ಜನ ಖಾಲಿ ಆಗಿದ್ರು ರಿಲೇಟಿವ್ಸ್, ಸೊ ನಾವಿಬ್ರು ನೋಡ್ಕೊಂಡ್ ಬರೋಣ ಅಂತ ಹೋಗ್ತಾ ಇದೀವಿ.
ಬೇಗ ಹೋಗಿ ಬೇಗ ಬಂದ್ಬಿಡೋಣ ಅಂತ ಹೋಗ್ತಾ ಇದ್ವಿ. ಬನ್ನಿ ತೋರಿಸ್ತೀವಿ ಹೆಂಗಿದೆ.
ತುಂಬಾ ಕಾಮಾಗಿದೆ, ಮಳೆ ಬರೋ ತರ ಇದೆ, ಚೂರ್ ಚೂರ್ ತೊಟ್ಟಾಗ್ತಾ ಇದೆ.
ಮಳೆ ಬಂದ್ರೆ ವ್ಲಾಗ್ ಗೋವಿಂದ. ಮಳೇಲಿ ನೆಂದೋಗಿರೋ ಮುಖ ತೋರಿಸ್ಬೇಕಾಗತ್ತೆ. ಹೋಪ್ ಮಳೆ ಬರಲ್ಲ.
ಮೈಸೂರಲ್ಲಿ ಮಳೆ ಬಂದ್ರೆ ನೆನ್ನೆಣ ನೆನ್ನೆಣ ಅನ್ಕೋತಾ ಇದ್ವಿ, ಇಲ್ಲಿ ಮಳೆ ಬರುತ್ತಾ ಏನ್ ನೋಡೋಣ. ಅದೇ ಚೆನ್ನಾಗಿದೆ ವೆದರ್.
ಇದು ತಾರಕ ಡ್ಯಾಮ್ಗೆ ಕಬಿನಿ ಡ್ಯಾಮಿಂದ ನೀರ್ ಲಿಫ್ಟ್ ಮಾಡ್ತಾರೆ, ಅದಕ್ಕೆ ಮಾಡಿರೋದು.
ಹಾ
ಯಾವಾಗಾದ್ರು ತಾರಕ ಡ್ಯಾಮು ಸಣ್ಣ ಅಂದ್ರೆ ಇಲ್ಲಿಂದ ನೀರ್ ಲಿಫ್ಟ್ ಮಾಡ್ತಾರೆ.
ಸುಸ್ತಾಗೋಯ್ತು. ಎಷ್ಟ್ ಚೆನ್ನಾಗಿದೆ ನೋಡು, ಸನ್ ಎಷ್ಟ್ ಚೆನ್ನಾಗಿ ಕಾಣ್ತಾ ಇದೆ.
ಅಂಡ್ ಹೇಳಕ್ ಬಂದೆ. ಅಂಡ್ ಇಲ್ಲಿ ಮೀನಂತೂ ಸಕ್ಕತ್ತಾಗಿ ಸಿಗುತ್ತೆ. ನಾವಂತೂ ಮಾರಿ ಹಬ್ಬದ ಊಟ ಒಳ್ಳೆ ಊಟ ಮಾಡಿದೀವಿ, ನೋಡಕ್ಕೂ ಆಗಲ್ಲ ಅದನ್ನ ಮೀನ್ನ, ಇಲ್ಲಾಂದ್ರೆ ಟ್ರೈ ಮಾಡ್ತಿದ್ವಿ.
ಅಂಡ್ ನಾವ್ ನಮ್ ಡೆಸ್ಟಿನೇಷನ್ ರೀಚ್ ಆಗಿದೀವಿ.
ಇದೇ ತಾರಕ ಡ್ಯಾಮ್, ಊರೆಸರು ತಾರಕ ಅಂತ. ಸೊ ತಾರಕ ಡ್ಯಾಮ್ ಅಂತ ಕ ಬಂದ ಹೆಸರು ಇದಕ್ಕೆ. ಇದೇ ಡ್ಯಾಮು, ಡ್ಯಾಮ್ ಎಂಟ್ರೆನ್ಸ್ ಇದೆ. ಇಲ್ಲೆಲ್ಲ ಹೋದರೆ ಬಿಡಲ್ಲ, ನಮ್ಗೆ ಇನ್ನೊಂದು ಗೇಟ್ ಇದೆ, ಅಲ್ಲಿ ಹೋಗ್ಬೇಕು.
ಡ್ಯಾಮ್ ಎಂಟ್ರೆನ್ಸ್ ಹೆಂಗಿದೆ ನೋಡು.
ಹ್ಞೂ ಇದ್ರ ಮೇಲಾದರೆ ಡ್ಯಾಮ್ ಮೇಲೆ ಹೋಗ್ಬೋದು ನಡ್ಕೊಂಡು. ಈ ಕಡೆ ಇದೆ ಡ್ಯಾಮು. ಸೊ ನಾವು ಹಿಂಗೆ ಹೋದರೆ ಡ್ಯಾಮ್ ಕಡೆಗೆ ಹೋಗ್ತೀವಿ.
ಹಾ
ಎಲ್ಲಿ ಹಿಂಗೆ ಹೋಗ್ಬೇಕು ಇವಾಗ ಬಾ. ಇದೇ ನಮ್ಮ ಎಸ್ ಟಿ ಕೋಟೆಯ ತಾರಕ ಡ್ಯಾಮ್, ತಾರಕ ಜ ಜಲಾಶಯ. ಅಷ್ಟೊಂದು ದೊಡ್ಡ ಡ್ಯಾಮ್ ಇಲ್ಲ, ಕಬಿನಿಗಿಂತ ಸ್ವಲ್ಪ ಚಿಕ್ಕ ಡ್ಯಾಮು. ಈ ಕಡೆ ಬಾ.
ಅಲ್ಲ, ಏನು ಏನು ಇದೆ ಹಾಕಿಲ್ಲ ಏನು ಸೇಫ್ಟಿನೇ ಇಲ್ಲ.
ಎಸ್ ಡಿ ಕೋಟೆ ಅಡ್ವೆಂಚರ್, ಜನ ಅಡ್ವೆಂಚರ್ ತಲೆನೇ ಕೆಡ್ಸ್ಕೊಳ್ಳಲ್ಲ, ಬಿದ್ರು ಎದ್ ಬರ್ತಾರೆ ಆ ಥರ.
ಹಾ, ಹೆಂಗ್ ಭಯ ಅಲ್ಲಿ ಹೋಗಕ್ಕೆ.
ಇವಳು ಅದಕ್ಕೆ ಅಲ್ಲಿ ಮೂರಡಿ ಹಿಂದೆ ಬಂದು ನಿಂತಾಳೆ ಭಯ ಪಟ್ಕೊಂಡು ಗಗನ. ಈ ಡ್ಯಾಮ್ ಏನಾಗಿತ್ತು ಗೊತ್ತಮ್ಮ, ಇಲ್ಲಿ ಮೂರು ಗೇಟ್ ಇದೆಯಲ್ಲ, ನಾನು ಚಿಕ್ಕ ವಯಸ್ಸು ಇನ್ನೂ ನನಗೆ ಎರಡನೇ ಕ್ಲಾಸು ಮೂರನೇ ಕ್ಲಾಸು ಇರ್ಬೋದು ಅನ್ಸುತ್ತೆ, ಫಸ್ಟ್ ಸ್ಟ್ಯಾಂಡರ್ಡ್.
ಹ್ಮ್ ಹ್ಮ್ ಹ್ಮ್
ಅವಾಗ ನಮ್ಮ ದೊಡ್ಡಮ್ಮ ನಮ್ಮ ದೊಡ್ಡಮ್ಮ ಮನೆಯಲ್ಲೇ ಈ ಡ್ಯಾಮ್ದು ನೀರು ಹೋಗುತ್ತಲ್ಲ, ಅಲ್ಲೇ ಅವ್ರ ಜಮೀನೆಲ್ಲ ಇರೋದು.
ಹ್ಮ್
ಈ ಡ್ಯಾಮ್ ಮೂರು ಗೇಟಲ್ಲಿ ಒಂದು ಗೇಟ್ ಹೊಡೆದೋಗಿದೆ ರಾತ್ರಿ ಮಿಡ್ ನೈಟಲ್ಲಿ.
ಹ್ಮ್
ಫುಲ್ ನೀರೆಲ್ಲ ಬಂದು ಅವ್ರ ಮನೆಯೆಲ್ಲ ಮುಳುಗೋಗಿತ್ತು, ಅಷ್ಟು ನೀರು ಯಪ್ಪ.
ಆಮೇಲೆ
ಆಮೇಲೆ ಕಂಟ್ರೋಲೇ ಮಾಡೋಕ್ಕಾಗ್ತಿಲ್ಲ, ಗೇಟ್ ಫುಲ್ ಹೊಡೆದೋಗಿದೆ.
ಹಾ
ಆಮೇಲೆ ಕುಮಾರಸ್ವಾಮಿ ಏನೋ ಇದು ಮಾಡಿ ಬೇಗ ಇನ್ಫ್ಲೂಯೆನ್ಸ್ ಮಾಡಿಸಿ ಗೇಟ್ ರೆಡಿ ಮಾಡಿಸಿದ್ರು, ಇನ್ನೊಂದು ಹೊಸ ಗೇಟ್ ಹಾಕ್ಸಿದ್ರು. ಅಯ್ಯಪ್ಪ,
ಅಬ್ಬಾ, ಯಾಕೆ ಹೊಡ್ದೋಗಿದ್ ಗೊತ್ತಿಲ್ವಾ?
ಎಕ್ಸಾಕ್ಟಾಗಿ ಯಾವ ಗೇಟ್ ಗೊತ್ತಿಲ್ಲ. ಇದು ಈ ಥರ ಟಾಪ್ ಲೆವೆಲ್ ಇದೆಯಲ್ಲ ಅವ್ರ ಮೇಲೆ, ಅದು ತುಂಬ ಹರಿದಿರೋದು ಹೊಡೆದೋಗಿ.
ಅಬ್ಬಾ,
ಅಲ್ಲಿ ಟಾಪ್ ಲೆವೆಲಲ್ಲಿ ನಮ್ಮ ದೊಡ್ಡಪ್ಪ ಅವ್ರು ಮನೆ ಕಟ್ಕೊಂಡಿದ್ರು ಟೆಂಪ್ರರಿಗೆ ಅಂತ, ಈ ಹೊಸ ಮನೆ ಕಟ್ಸ್ತಾ ಇದ್ರು ಅವರು. ಟೆಂಪ್ರರಿ ಶೆಡ್ ಎಲ್ಲ ಮುಚ್ಚೋಗಿ ಅವ್ರು ರಾತ್ ರಾತ್ರಿ ಮಧ್ಯರಾತ್ರಿ ಎದ್ದು ಓಡೋಗಿರೋದು, ನೀರು ಬಂದು ಏನೋ ನೀರು ಬಂತಲ್ಲ ಅಂತ. ಯಪ್ಪ, ಫುಲ್ ಮಿಸ್ಟೀರಿಯಸ್.
ಅಡ್ವೆಂಚರಸ್. ನೀನ್ ಅಲ್ಲಿ ಇರ್ಲಿಲ್ವಾಗ?
ನಾನು ಅವಾಗ ಇರಲಿ, ಇನ್ನೂ ಚಿಕ್ಕವನು, ನನಗೆ ಕೇಳಿ ಬ ಭಯ. ಅಯ್ಯೋ, ನಾವು ಇದು ಈ ಡ್ಯಾಮ್ ನಮ್ಮ ಸ್ಕೂಲ್ ಇದೆಯಲ್ಲ ಅದ್ರ ಹತ್ರನೂ ಹರಿಯುತ್ತೆ. ನಾವು ಸ್ಕೂಲಲ್ಲಿ ಹೋಗ್ಬೇಕಾದ್ರೆ ಯಾಕೆ ಇವಾಗ ಹೊಡೆದೋಗಲ್ಲ ಗೇಟು, ನಮ್ಮ ಸ್ಕೂಲಿಗೆ ರಜಾ ಕೊಡ್ತಾರಲ್ಲ ಅಂತ ಅಂತ ಅನ್ಕೋತಾ ಇದ್ವಿ ನಾವೆಲ್ಲ ಹುಡುಗರು. ಈ ಡ್ಯಾಮ್ ಮೇಲೆಲ್ಲ ಹೋಗ್ಬೋದು, ಬಟ್ ನಾವು ಇವಾಗ ಸನ್ಸೆಟ್ ಹಾಕಿ ಮುಂಚೆ ಬ್ಯಾಕ್ ವಾಟ್ರಿಗೆ ಹೋಗ್ಬೇಕು, ಅಲ್ಲೆಲ್ಲ ತೋರಿಸ್ತೀವಿ ನೋಡೋಣ. ಚೆನ್ನಾಗಿದೆ ಡ್ಯಾಮ್ ಇದು ಕೂಡ,
ಅಲ್ಲಿ ಮೇಲೆ ಹೋಗ್ಬೇಕು ಚೆನ್ನಾಗಿ.
ಮೇಲೆ ಹೋಗ್ಬೋದು, ಬಟ್ ಇವಾಗ ಟೈಮ್ ಆಗುತ್ತೋ ಗೊತ್ತಿಲ್ಲ, ನಾವು ಫಸ್ಟ್ ಅಲ್ಲಿ ಹೋಗ್ಬೇಕಲ್ಲ.
ಬಾ ಹೋಗೋಣ. ನೋಡಿ ಎಷ್ಟ್ ಚೆನ್ನಾಗ್ ಕಾಣ್ತೈತೆ ಸನ್ಸೆಟ್.
ಬ್ಯಾಕ್ ವಾಟ್ರಿಗೆ ದಾರಿ
ಹೆಂಗ್ ಹೋಗೋದು ಇಲ್ಲಿಗೆ? ಇಷ್ಟೇನಾ?
ಇಲ್ಲಿ ಹೋಗ್ಬೇಕು ಕೆಳಗಡೆ, ಅದಕ್ಕೆ ಕಾರ್ ತರಲಿಲ್ಲ ನಾನು.
ಓಕೆ, ನೀರ್ ನೋಡಿ ಎಷ್ಟ್ ಚೆನ್ನಾಗ್ ಕಾಣ್ತೈತೆ.
ಫುಲ್ ನೀರು ತುಂಬಿದೆ ಇವಾಗ ಸೀಸನ್ನು.
ಹ್ಮ್, ಮಳೆ ಬೇರೆ ಬಂದಿದೆ, ಚೆನ್ನಾಗ್ ಕಾಣ್ತಾ ಇದೆ. ಆಫ್ ರೋಡಿಂಗ್.
ಆನೆಗಿನೆ ಬಂದರೆ ನನಗೆ ಗೊತ್ತು ಗೊತ್ತಿಲ್ಲ ಗಗ್ಗಿ, ಬಿಟ್ಬಿಟ್ಟು ಓಡೋಗ್ತೀನಿ.
ಆನೆ ಬಂದ್ರೆ ಆನೆ ಒಂದೇ ಬರಲ್ಲ, ಕರ್ಕೊಂಡ್ ಬರ್ತಾರೆ ಇಲ್ಲಿ. ಆನೆ ಒಂದೇ ಬಂದ್ಬಿಡುತ್ತೆ.
ಆಮೇಲೆ ಫಾರೆಸ್ಟ್ ಏನಾದ್ರು ಹಿಡ್ಕೊಂಡ್ರೆ ನನಗಂತೂ ಕೇಳ್ಬೇಡ, ನಾನು ಬಿಟ್ಟು ಹೋಯ್ತೀನಿ.
ಆ
ನನಗೆ ಗೊತ್ತಿಲ್ಲ ಸಾರ್, ಇವಳು ಹಳೆ ನರಸೀಪುರದವಳು ಯಾರೋ ನನಗೆ ಗೊತ್ತಿಲ್ಲ ಸಾರ್ ಅಂತ ಬಿಟ್ಬಿಟ್ಟು ಹೋಯ್ತೀನಿ.
ಹಾ ಸರಿ. ನೋಡಿ ಬ್ಯಾಕ್ ವಾಟರ್ಸ್ ಹತ್ರನೇ ರೆಸಾರ್ಟ್ಗಳು ರೆಸಾರ್ಟ್ಗಳು ಮಾಡ್ತಾರೆ, ಚೆನ್ನಾಗಿರುತ್ತೆ ಇಲ್ಲಿ.
ಬ್ಯಾಕ್ ವಾಟರ್ ಹತ್ರ ಜಮೀನಿದ್ರೆ ಹಂಡ್ರೆಡ್ ಪರ್ಸೆಂಟ್ ರೆಸಾರ್ಟ್ ಮಾಡೇ ಮಾಡ್ತಾರೆ ಜನ, ಫುಲ್ ಡಿಮ್ಯಾಂಡ್ ಇವಾಗ.
ಎಷ್ಟು ಹತ್ರದಲ್ಲಿದೆ. ಮತ್ತ್ ನೀರ್ ಜಾಸ್ತಿ ಆದ್ರೆ ಅಲ್ಲಿ ತನಕ ಬರಲ್ವಾ?
ಈ ಇದೇ ಟಾಪ್ ಎಂಡ್ ತನಕ ಬರುತ್ತೆ ಇಷ್ಟೇ.
ಹಾ
ಈಗ ಜಾಸ್ತಿ ಈಗ ನೀರು ತುಂಬಿದೆ, ಇಷ್ಟೇ ಆಗೋದು.
ಹ್ಮ್
ನಿಮಗೆ ಜಾಸ್ತಿ ಆದರೂ ಇಲ್ಲಿ ತನಕ ಬರುತ್ತೆ. ಕುತ್ಕೊಬಿಟ್ಲು ಸನ್ಸೆಟ್ ನೋಡ್ಕೊಂಡು ಆರಾಮಾಗಿ. ಇದು ನಮ್ಮ ಅಪ್ಪನ ಗಾಡಿ, ಇಲ್ಲೆಲ್ಲ ಕಾರ್ ತರೋಕ್ಕಾಗಲ್ಲ ಹಿಂಸೆ ಅಂದ್ಬಿಟ್ಟು ಗಾಡಿ ತೊಗೊಬಂದಿದ್ವಿ. ಗ್ರೀನರಿಲಿ ಎಷ್ಟು ಸಖತ್ತಾಗಿದೆ.
ಚೆನ್ನಾಗಿ ರೆಡಿಯಾಗಿ ಬಂದಿದ್ರೆ ಚೆನ್ನ ಚೆನ್ನಾಗಿ ಫೋಟೋಸ್ ತಗೋಬೋದಾಗಿತ್ತು.
ಹಾಂ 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 ಚ ಚೆನ್ನಾಗಿರೋ ಬಿಡ. ನಾನು ಹೇಳ್ದೆ ಬೇಡ ಹಿಂಗೆ ಹೋಗೋಣ, ಈಗ ಟ್ರೈನ್ ಮಾಡೋಕ್ಕಾಗಲ್ಲ ಅಂತ ಅಂದ್ಲು.
ಅರ್ಜೆಂಟಲ್ಲಿ ಬಂದಿದ್ದು ಸನ್ಸೆಟ್ ಆಗ್ಬಿಡುತ್ತೆ ಅಂತ ಎಲ್ಲ ಈಗ ಹೋದ್ರು ಜಸ್ಟ್ ಜಸ್ಟ್ ಅಲ್ಲಿ.
ಇದೇ ಡ್ಯಾಮು. ಸೊ ಇದು ಡ್ಯಾಮ್ಗೆ ಬ್ಯಾಕ್ ವಾಟರ್ಸ್.
ನೈಸ್. ಯಾವ ಎನಿಮಲ್ ಸೈಟ್ ಆಗೋದು ಚಾನ್ಸಸ್ಸು ಇಲ್ಲ. ಮಧ್ಯಾಹ್ನ ಸಮ್ಮರಲ್ಲಿ ಮಧ್ಯಾಹ್ನ ಟೈಮ್ ಬರ್ತಾವಮ್ಮ ನೀರು ಕುಡಿಯೋಕ್ಕೆ ಸಖತ್ತಾಗಿ.
ಹ್ಮ್ ಈವ್ನಿಂಗ್ ಟೈಮ್ ಬರ್ಬೋದು, ಸಂಜೆ ತನಕ ಇರುತ್ತಲ್ಲ, ಸೊ ಇರ್ಬೇಕು. ಹೆಂಗ್ ಬರ್ತವೆ ಎಲಿಫೆಂಟಿಗೆ? ಅಲ್ಲಿ ಇದಾಕಿದಾರಲ್ಲ ಬಂದು.
ಇಲ್ಲಿ ಬರಲ್ಲ ನಿಂಗೆ, ಇಲ್ಲಿ ಕಾಣಿಸುತ್ತಾ? ಅಲ್ಲಿ ಅಲ್ಲಿ ಓಡಾಡ್ತವೆ, ಅಲ್ಲಿ ಇದೆಯಲ್ಲ, ಹ್ಞೂ ಅಲ್ಲಿ ಕಾಣಿಸುತ್ತೆ, ಅಲ್ಲಿ ನೀರು ಕುಡಿತವೆ, ಓಡಾಡ್ತವೆ.
ಅಲ್ಲ ಅಲ್ಲಿ ಗಂಟ ಹೆಂಗಮ್ಮ ಕಾಣುತ್ತೆ?
ವಾ, ನಿಂಗೆ ಅಲ್ಲಿ ಇದ್ರೆ ಕಾಣಿಸಲ್ವ ಇಲ್ಲಿಂದ?
ಆನೆ ಕರಡಿ ತರ ಕಾಣಿಸುತ್ತೆ ಅಷ್ಟೇ.
ಆನೆ ದೊಡ್ಡದಾಗಿರುತ್ತಲ್ಲ. ಇಲ್ಲೊಂದು ಆಲೆ ಬ
ರೈನಿಂಗ್
ರೈನಿಂಗ್ ಸ್ವಲ್ಪ ಜೋರಾದರೆ ಗೊತ್ತಾಗುತ್ತೆ ಏನು ರೈನಿಂಗ್ ಅಂತ.
ನೆನ್ನೆಕ್ ಇಷ್ಟ. ಎಷ್ಟು ದಿವಸ ಆಗೋಯ್ತು ನಾವು ಮಳೆ ನೋಡಿ. ಆಹಾ,
ಮಾ ಇವಾಗ ಸಡನ್ನಾಗಿ ಒಂದು ಆನೆ ಬಂದರೆ ಏನು ಮಾಡ್ತೀಯ?
ಏನು ಮಾಡ್ದೆ ಓಡಿತೀನಿ.
ನೀರೊಳಗೆ ಓಡೋಗ್ಬಿಡು.
ನೀರೊಳಗೆ ಯಾಕೆ ಹೋಗ್ಲಿ, ಗಾಡಿ ತಿರ್ಸ್ಕೊ ಓಡಿದ್ದೀನಿ.
ಗಾಡಿ ತಿರ್ಸಿದ್ರೆ ಯಾಕಮ್ಮ ಓಡೋಯ್ತೀಯ? ಓಡಿಸ್ಕೋಬೇಕು. ಇದೆಲ್ಲ ನಾಗರಹೊಳೆ ಫಾರೆಸ್ಟ್ ಗೈಸ್, ಇದೆಲ್ಲ ನಾಗರಹೊಳೆ ಫಾರೆಸ್ಟ್ ಲಿಮಿಟಿಗೆ ಬರುತ್ತೆ. ಆ ಕಡೆಗೆ full in forest, Kerala border ದಾಟಿನೂ ಫಾರೆಸ್ಟೇ full ನಾಗರಹೊಳೆ forest. ಹಾಂ, ಈ ಥರ ಇದೆ ತಾರಕ ಡ್ಯಾಮ್ ಬ್ಯಾಕ್ ವಾಟರ್ಸ್. ನಾನು ಹೆಂಡ್ತಿ ಹ್ಞೂ
ಇವತ್ತೊಳ್ಳೆ ಸಂಡೇ ಫೀಲ್ಸ್ ಇದೆ ನಾವು ರಜದಲ್ಲಿರೋದಕ್ಕೆ.
ಎಸ್, ಮೋಡ ಮುಚ್ಕೊಬಿಡ್ತಲ್ಲಮ್ಮ, ಅದೊಂದು ಮೋಡ,
ಹ್ಮ್
ಅದರಿಂದನೇ ಮಳೆ ಹನಿ ಆಗ್ತಿರೋದು.
ಸಣ್ಣನ್ನು ಮುಚ್ಕೊಬಿಡುತ್ತದು.
ಆ್ಯಂಡ್ ನಮ್ಮ ಎಂಡ್ರು ಟಿಪಿಕಲ್ ಎಂಡ್ರು ಥರ ಏನು ತಗೊಬಂದಳು ನೋಡಿ, ಸನ್ಸೆಟ್ ನೋಡ್ಕೊಂಡು ತಿನ್ ತಿನ್ನೋಣ ಅಂದ್ಬಿಟ್ಟು ಮನೇಲಿ ಎರಡು ಆರೆಂಜ್ ಇತ್ತು, ಎತ್ತಾಕೊ ಬಂದೋಳೆ, ಕತ್ಕೊ ಬಂದೋಳೆ.
ಕತ್ಕೊಂಬಂದಿಲ್ಲ, ನಮ್ಮ ಅಪ್ಪ ತಂದಿದ್ದು.
<laughs> ಇವತ್ತು ಅವ್ರ ಅಪ್ಪ ಅಮ್ಮ ಚಂದು ಎಲ್ಲ ಬಂದಿದ್ರು. ಸೊ ಬರ್ಬೇಕಾದ್ರೆ ತಂದಿದ್ದು ಅದನ್ನು. ಯಾರೂ ಇಲ್ಲ ಅಂದ್ಕೊಂಡು ಸದ್ಯ ಇದು ಯಾವುದೋ ಅಣ್ಣ ಬೈಕಲ್ಲಿ ಹೋಯ್ತಾನೆ. ಮಾ ಲುಕ್ ಎಟ್ this ಮಾ.
ಸನ್ಸೆಟ್ ನೋಡಮ್ಮ, ಹಂಗೆ ಇದು ಆರೆಂಜ್ ನೋಡಮ್ಮ, ಸೇಮ್ ಕಾಣಿಸ್ತಾ ಇಲ್ಲ.
ಹಾಂ ಹಾಂ, ನೀನು ಸೇಮ್ ಕಾಣಿಸ್ತಿದೀಯಮ್ಮ. ಅಯ್ಯೋ ಸೇಮ್ ಸೇಮ್. ನಾನು ಹೇಳಿಲ್ವಾ ಅವ್ರು ಆವಾಗಲೇ ಕ್ಯಾಂಪಿಂಗ್ ಬಂದವ್ರೆ ಅಂತ, ನೋಡೋರು ವಾಪಸ್ ಬಂದರು.
ಹ್ಮ್
ಆವಾಗಲೇ ಆ ಕಾರಲ್ಲಿ ಹೋಗ್ತಿತ್ತು. ನಾನು ಇವ್ರಿಗೆ ಇವ್ರು ಸನ್ಸೆಟ್ ನೋಡೋಕ್ಕೆ ಬಂದವರು ಇವರು ಅಂತಂದೆ.
ಮಾ ಅಲ್ಲಿ ನೋಡ್ಬಿಟ್ಟು ಅಲ್ಲಿ ನೋಡಿದ್ರೆ ಫುಲ್ ಬ್ಲರ್ ಅನ್ಸುತ್ತೆ ಕಣ್ಣು.
ಮ ಕರೆಕ್ಟ್ ಟೈಮಿಗೆ ಬಂದವರಲ್ಲಮ್ಮ ಇವರು. ಅವತ್ತು ನಾವು ಕಬಿನಿಲಿ ನೋಡಿದಷ್ಟೇ ಸಕ್ಕದಾಗಿದೆ ಗೈ ಸನ್ಸೆಟ್. ವರ್ತ್ ಕಮ್ಮಿ, ವರ್ತ್ ಎಫರ್ಟ್ಸ್.
ಹ್ಮ್
ನಾ ಅಲ್ಲಿ ಮನೇಲಿ ಸು ಸುಳ್ಳು ಹೇಳಿಲ್ಲ, ನಿಜನೇ ಹೇಳಿ ಎಸ್ಕೇಪ್ ಆಗಿ ಬಂದಿದ್ವಿ, ಕೆಲಸ ಇದ್ರೂ. <laughs> ವಾವ್, ಬ್ರೈಟ್ನೆಸ್ ಸಕ್ಕದಾಗಿ ಕಾಣಿಸ್ತಾ. ಐದು ನಿಮಿಷ ಇರುತ್ತೆ ಅಷ್ಟೇ ಇದು.
ಹ್ಮ್ ಸೆಟ್ ಆಗ್ಬಿಡುತ್ತೆ.
ಅಷ್ಟರಲ್ಲಿ ಎಷ್ಟು ಬೇಕು ಕಣ್ ತುಂಬ್ಕೊಬಿಡು.
ಅಲ್ಲಿ ಬಿದ್ದಿದೆ, ಹಂಗ್ ಬರುತ್ತೆ.
ಈಗ ಇದೇ ಸನ್ಸೆಟ್ಟಲ್ಲಿ ನನಗೆ ಆರೆಂಜ್ ಕೊಡವ ನನ್ನ ಹೆಂಡತಿ ಕೈಯಿಂದ ಬಿಡಿಸ್ಕೊಡಮ್ಮ. ಏನಮ್ಮ ನೀನು ಇಷ್ಟನಾ?
ಆಮೇಲೆ ಆಫ್ the camera ನೋಡ್ಕೋತೀನಿ.
ವಾ, ಬಿಡಿಸ್ಕೊಡೋದು ಏನು ಕೇಳೋದಪ್ಪ. ಹ್ಞೂ ಚೆನ್ನಾಯ್ತಮ್ಮ.
ಹೆಂಗಿದೆ ವೇವ್ಸು, ಸನ್ಸೆಟ್ಟು. ಇದನ್ನ ಎಂಜಾಯ್ ಮಾಡಬೇಕು ಅಂದರೆ ನೀವು ತಾರಕ ಡ್ಯಾಮ್ ಇಲ್ಲ ಎನಿ ಡ್ಯಾಮ್ ಬ್ಯಾಕ್ ವಾಟರ್ಸ್ಗೆ ಹೋಗಬೇಕು. ಅದು ಸನ್ಸೆಟ್ ಕಾಣೋ ಥರ ಡ್ಯಾಮ್ಗೆ ಮಾತ್ರ. ಕಲರೇ ಚೇಂಜ್ ಆಗುತ್ತಲ್ಲಮ್ಮ, the whole vibe.
ಹ್ಮ್ ಎಷ್ಟು ಸಖತ್ತಾಗಿ ಕಾಣ್ತಾ ಇದೆ.
ಇಲ್ಲಿ ನೋಡು, ಮೇಲೆಲ್ಲ ಬ್ಲೂಶ್.
Blue blue orange
ಸಪ್ತಸಾಗರದ ಆಚೆ ಇಲ್ಲೇ ಆಗ್ಬಿಟ್ಟೈತೆ, ಎಲ್ಲೋ ಇಲ್ಲ.
ಎಲ್ಲೋ ಅದೇ ಎಲ್ಲೋ ವೈ ಎಲ್ಲೋ ನೋಡೋದು.
ಸಪ್ತಸಾಗರದ ಆಚೆ ಎಲ್ಲೋ. ಏನಮ್ಮ ಈ ಥರ ಟೈಟ್ಲ್ ಕೊಟ್ಬಿಟ್ಟೆ ಯಪ್ಪ. ಅದರ ಮೂವಿ ಡೈರೆಕ್ಟರ್ ಕೇಳಿಸ್ಕೊಬಿಟ್ರೆ ಫಿಲಮ್ ಮಾಡ್ಬಿಡ್ತಾರೆ. ಸಪ್ತಸಾ wow, the breeze is so good. ಇದೇ ಸಕ್ಕತ್ತಾಗಿ ಅನಿಸ್ತಾ ಇದೆ. ಆ ಕಾರ್ನವರು ಫುಲ್ಲು ಡ್ರೋನ್ ಶಾಟ್ ಎಲ್ಲ ತಗೋತವ್ರೆ. ಹೆಂಗೈತೆ? ಎಷ್ಟು ಕೊಟ್ಟಿಗೆ ಮದುವೆ ಆದರೆ ಈ ಥರ ಇರುತ್ತೆ. ಅಥವಾ ಗಂಡ ಕರ್ಕ ಬಂದರೆ ಮಾತ್ರ, ಓಕೆನಾ?
ನಂಗೆ ಹೇಳ್ತಿದ್ದೆ, ಆಡಿಯನ್ಸ್ ಹೇಳ್ತಿದ್ದೆ.
ನಿನಗೆ ಹೇಳ್ತಾ ಇರೋದು, ಕೊಡು ಕಿತ್ಕೊಂಡು ಹೋಗ್ಲಿ. ಎರಡೇ ತೋಡೆ ಮಿಕ್ಕಿರೋದು. ಹಾಂ, ಮೊಸಳೆ ಎಲ್ಲ ಇರುತ್ತೆ ಮಾ, ಹುಷಾರು, ಹೋಗ್ಬೇಡ ಬಾಮ. ಹೋಗ, ಅಲ್ಲಿ ಅಲ್ಲಿ ತನಕ ಹೋಗಮ್ಮ, ಗೊತ್ತಾಗತ್ತೆ ಇದೆಯಾ ಇಲ್ವ ಅಂತ.
ಎಷ್ಟು ಚೆನ್ನಾಗಿ ಕಾಣ್ತಿದೆ ನೋಡಮ್ಮ.
ನದಿಯೇ
ಅಯ್ಯೋ ದೃಷ್ಟಿ ಆಗತ್ತೆ. ಗಾಳಿ ಇದೆ, ನಮ್ಮ ವಾಯ್ಸ್ ಕೇಳಿಸುತ್ತಾ?
ಸಕ್ಕತ್ತಾಗೈತೆ. ಏನೋ ಕೇಳಿಸ್ತದೆ, ಕೇಳಿಸುತ್ತೆ. ನಿಜವಾಗ್ಲೂ ಸಕ್ಕತ್ತಾಗಿದೆ ಗೈಸ್ ವೆದರ್, ಲಿಟ್ರಲಿ ಲವಿಂಗ್.
ಸಖತ್ತಾಗಿದೆ, ಬಂದಿದ್ದಕ್ಕೂ ಸಾರ್ಥಕ ಆಯ್ತು. ಎಲಿಫೆಂಟ್ ಸಿಕ್ಲಿಲ್ಲ ಅಷ್ಟೇ. ಅದೇ this view
ಒಂದೆರಡು ಎಲಿಫೆಂಟ್ ಕಾಣಿಸ್ಬಿಟ್ಟಿದ್ರೆ ತುಂಬ ವರ್ತಾಗ್ಬಿಡೋದು.
ವ್ಯೂ ಮಾತ್ರ ಸಖತ್ತಾಗಿದೆ. ನಾವಿನ್ನೂ ಅಲ್ಲಿ ತನಕ ಹೋಗ್ಬೋದಾಗಿತ್ತು, ಯಾರು ಇಲ್ಲ, ನಾವಿಬ್ರೆ ಅಂತ ಹೋಗ್ಲಿಲ್ಲ.
ಆಮೇಲೆ ಮಧ್ಯೆ ಯಾವ್ದಾರು ಆನೆ ಅಟ್ಯಾಕ್ ಮಾಡಿದ್ರೆ ಯಾಕೆ ಬೇಕು ಅಂತ ಹೋಗಿಲ್ಲ.
ಆನೆ ಅಂತಲ್ಲ, ಯಾರಾದ್ರೂ ಜನ ಅಟ್ಯಾಕ್ ಮಾಡಿದ್ರೆ ಅಂತ ಹೋಗ್ಲಿಲ್ಲ.
ನೋಡಿ ಗಾಳಿ ಹೆಂಗ್ ಬೀಸ್ತಾ ಇದೆ, ಹಾ ಆಡ್ತಾ ಇದೆ. ಸಪ್ತ ಸಾಗರದಾಚೆಯಲ್ಲೋ
ಫೀಲ್ ಮಾಡ್ತಾ ಆ
ನಿನ್ನ ಸೇರುವ ಆಸೆಯಲ್ಲಿ.
ಏನೋ
ಅಲ್ಲಿ ನೋಡಮ್ಮ, ಆ ಬಾಳೆ ಗಿಡಗಳು ನೋಡಿ ಹೆಂಗಿದೆ ಐತೈತೆ.
ಸಿಕ್ಕಾಪಟ್ಟೆ ಗಾಳಿ ಇದೆ.
ಇವಾಗ ಜಾಸ್ತಿ ಆಗಿದೆಲ್ಲ, ಇಷ್ಟೊತ್ತಿರ್ಲಿಲ್ಲ.
ಹ್ಮ್
The last few minutes of sunset, sun is saying good bye to the day. ನಾವು ಅಷ್ಟೇ ಸನ್ ಗುಡ್ ಬೈ ಹೇಳೋಣ ಅಂತ ಇಲ್ಲಿ ಬಂದಿದ್ದೀವಿ. ಕತ್ಲೆ ಆಯಿತು ಗೈಸ್, ಹೋಗ್ಬೇಕು ಇಲ್ಲಾಂದರೆ.
we are signing off.
ಏ ಇಲ್ಲ, ವ್ಲಾಗ್ನ ನೋಡೋಣ, it never know. Vlog ಇನ್ನೂ ಬೇಕಾದ್ರೆ ಕಂಟಿನ್ಯೂ ಮಾಡೋದ ಬಿಡೋದ ಆಮೇಲೆ ಡಿಸೈಡ್ ಮಾಡೋಣ. ಬಟ್ ಇಲ್ಲಿಂದ ಸೈನಿಂಗ್ ಆಫ್ ಮಾಡಬೇಕು ನಮ್ಮ, otherwise will be in risk.
ಕತ್ಲೆ ಆಗ್ತಾ ನಾವ್ ಇಲ್ಲಿಂದ ಹೋಗ್ತಾ ಇದ್ದೀವಿ.
ನಾವು ರಿಸ್ಕಲ್ಲಿ ಇರ್ತೀವಿ ಇಲ್ಲಿ. ಆನೆ ಬರ್ಬೋದು, ಇಲ್ಲ ಕಳ್ಳರು ಬರ್ಬೋದು.
ಇಲ್ಲ, ನಮ್ಮ ಮನೆಯವ್ರು ಫೋನ್ ಮಾಡ್ಬೋದು.
ಮೋ ಮೋಡದೊಳಗಡೆ ಸೂರ್ಯ ನೋಡಮ್ಮ. ನಾನು ಆವಾಗಲೇ ಅದನ್ನ ಬೆಟ್ಟ ಅಂತ ಹೇಳಿ ಕಚ್ಚಿದೆ,
ಹ್ಮ್ ಬರೀ ಸುಳ್ಳು ಹೇಳದೆ.
ಬಟ್ ಅದು ಬೆಟ್ಟ ಅಲ್ಲ ಅಂತ ಇವಾಗ ಗೊತ್ತಾಯ್ತು. ಮಾ ಲಿಟ್ರಲಿ ಸಕ್ಕದಾಗಿ ಕಾಣಿಸ್ತೈತೆ ಮಾ. ಗೈಸ್, ಕ್ಯಾಮ್ರಾಗೆ ಹೆಂಗೆ ಕಾಣಿಸ್ತಿದೆ ನನಗಂತೂ ಗೊತ್ತಿಲ್ಲ, ರಿಯಲೈಸ್ಗೆ ರಿಯಲೈಸ್ಗೆ ತುಂಬ ಚೆನ್ನಾಗಿ ಕಾಣಿಸ್ತದೆ.
ಇಲ್ಲೇ ಕುತ್ಕೋಬೇಕು ಅನ್ಸ್ತಿದೆ ಒಂದ್ ಅರ್ಧ ಗಂಟೆ, ಅಷ್ಟ್ ಚೆನ್ನಾಗಿದೆ. ಹಾಡ್ ಹಾಕೊಂಡು ಆರಾಮಾಗಿ ಆರಾಮಾಗಿ.
ಹ್ಞೂ ಏನು ಗೊತ್ತಮ್ಮ, ಈ ನೀರನ್ನು ಕಬಿನಿಗೆ ಹೋಗಿ ಸೇರ್ಕೊಳ್ಳೋದು, ಕಬಿನಿ ಹೋಗಿ ಕಾವೇರಿ ಸೇರ್ಕೊಳ್ಳುತ್ತೆ.
ಹ್ಮ್ ಹ್ಮ್ final destination.
So L final destination Tamil Nadu,
ಹೇಯ್,
Mettur dam, ಆಮೇಲೆ ಬಂಗಾಳ ಕೊಲ್ಲಿ. ನೀರೋಗಿ ಬೇ ಆಫ್ ಬಂಗಾಳಕ್ಕೆ ಸೇರ್ಕೊಳ್ಳುತ್ತೆ. ಇವತ್ತಿಲ್ಲಿದೆ, ನೆಕ್ಸ್ಟ್ ಎಲ್ಲೆಲ್ಲೋ ಹೋಗುತ್ತೆ. ನಮ್ಮ ಬೈಕ್ ಅಲ್ಲಿದೆ,
ನಾವು ಹೋಗೋಣ ಮನೆ ಕಡೆ,
ಮನೆ ಕಡೆ ಹೋಗಬೇಕು.
ಇನ್ನೊಂದ್ಸತಿ ಬರೋಣ ಈ ಕಡೆ ಬಂದಾಗ.
ನೆಕ್ಸ್ಟ್ ಟೈಮ್ ಸ್ವಲ್ಪ ಬೇಗ ಬಂದು ಕುತ್ಕೊಂಡು ಹಬ್ಬ,
ಹ್ಮ್ ನೆಕ್ಸ್ಟ್ ಟೈಮ್ ಏನ್ ಮಾಡ್ಬೇಕು, ಮೈಸೂರಿಂದ ಹೊರಟು ಇಲ್ಲಿಗೆ ಬರ್ಬೇಕು, ಇಲ್ಲಿ ಟೈಮ್ ಸ್ಪೆಂಡ್ ಮಾಡಿ ಆಮೇಲೆ ಊರಿಗೆ ಹೋಗ್ಬೇಕು.
ಹಾಂ ಇಲ್ಲಿಂದ ಮನೆಗೆ ಹೋಗ್ಬೇಕು, ಹಂಗೆ ಪ್ಲ್ಯಾನ್ ಮಾಡಬೇಕು.
ಹಾ, ಅಲ್ಲಿ ಆನೆ. <laughs>
ನಾನು ನಿಜ ಬಂತೇನೋ ಅನ್ಕೊಂಡೆ, ನೀನು ಹೇಳಿದ ಅಷ್ಟು ರಿಯಲಿಸ್ಟಿಕ್ ಆಗಿತ್ತು.
ಕ್ಯಾಮ್ರಾಗೂ ತೋರ್ಸೋಣ ಅಂತ.
ಚೆನ್ನಾಗಿ ಒಳ್ಳೆ ಅಣ್ಣ ಅಕ್ಕ ಸಕ್ಕದ ಆ್ಯಕ್ಟಿಂಗ್ ಮಾಡಿದೆ ಕಣಕ್ಕ, ಎರಡು ಕೈ ಮುಗಿಬೇಕು ನಿನಗಲ್ಲಿ ಏನೈತೆ ಅಂತಲೇ ಕಾಣಿಸ್ತಾ ಇಲ್ಲ.
ಏನ್ ಗೊತ್ತಾಗಲ್ಲ ಅಲ್ಲಿ
ಮಾ ಲಾಸ್ಟ್ ಬಾಯ್ ಬಾಯ್, ನನ್ನ ಕಾರ್ಕಿದೆ ಅಷ್ಟೇ, ಟಾಟಾ ಬಾಯ್ ಬಾಯ್. ಇದು ನಮ್ಮ ಕ್ವಶನ್ ಆನ್ಸರ್ ಬ್ಲಾಗ್ ಎಲ್ಲ ಹಾಕಿದ್ದೀವಿ, ಚೆಕ್ ಮಾಡಿ ಆಯಿತಾ.
ಹೇಗಿದೆ ಏನು ಎಲ್ಲ ಹೇಳಿ.
ಹಾಂ, ಎಲ್ಲರಿಗೂ ಆನ್ಸರ್ ಮಾಡಿದ್ದೀವಿ. ಅಷ್ಟೊಂದು ವ್ಯೂಸ್ ಬಂದಿಲ್ಲ, ಯಾಕೆ ಗೊತ್ತಿಲ್ಲ, ಎಂಗೇಜ್ಮೆಂಟ್ ಕಮ್ಮಿ ಇದೆ ಅದಕ್ಕೆ. ಸ್ವಲ್ಪ ನೋಡಿಲ್ಲ ಅಂದರೆ ಚೆಕ್ಔಟ್ ಮಾಡಿ ಗೈಸ್. ನಿಮ್ಮ
ಆಮೇಲೆ ಯಾರೋ ಒಬ್ರು ಕ್ವೆಶನ್ ಕೇಳಿದ್ರು, ಅದ್ ಎಲ್ಲಿ ಕೇಳಿದ್ರು ಗೊತ್ತಿಲ್ಲ ನಮ್ಗೆ, ಮಾ ಅಂತ ಯಾಕೆ ಕರಿತೀರಾ ಅಂತ. ಯಾಕೆ ಕರಿತೀವಮ್ಮ? ಅದ್ ಹೆಂಗ್
ಒಂಥರ ಲವ್ವು
ಅದ್ ಹೆಂಗ್ ಅರೈಸ್ ಆಯ್ತು ಗೊತ್ತಿಲ್ಲ. ಆ ಚಿನ್ನಿ ಅದು ಇದು ಅಂತೆಲ್ಲ ಹೆಸರುಗಳಿತ್ತು.
ಸ್ಟಾರ್ಟಿಂಗ್ ಚಿನ್ನಿ ಅಂತಾನೆ ಕರೀತಾ ಇದ್ದಿದ್ದು,
ಆಮೇಲೆ ಅದು ಚಿನ್ನಿಮಾ ಅಂತ ಹೋಯ್ತು. ಅದು ಲವ್ ಜಾಸ್ತಿ ಆಗ್ತಾ ಆಗ್ತಾ ಚಿನ್ನಿಮಾ ಅಂತ ಸೇರ್ಕೋದು. ಆಮೇಲೆ ಚಿನ್ನಿ ಕ್ರಿಂಜ್ ಆಯ್ತು, ಚಿನ್ನಿ ತೆಗ್ದಾಕ್ಬಿಟ್ಟು ಮಾ ಮಾತ್ರ ಉಳ್ಕೊಂತು.
ಮಾ ಅಂತ ಇಟ್ಕೊಂಡ್ವಿ ಅಷ್ಟೆ.
ಆಮೇಲೆ ಮಾ ಅಂತ ಕರಿತಾ ಇದ್ವಿ. ಸ್ವಲ್ಪ ದಿನಕ್ಕೆ ಲವ್ ಮಾಕ್ಟೇಲ್ ಒನ್ ಫಿಲಮ್ ಬಂತು, ಅದ್ರಲ್ಲೂ ನಿಧಿಮಾ ಕೋಇನ್ಸಿಡೆನ್ಸ್.
ಹ್ಞೂ
ನಾವೇ ನಿಧಿಮಾ ಇಟ್ಟಿ ನೋಡ್ಕೊಂಡು ಮಾ ಅಂತ ಸ್ಟಾರ್ಟ್ ಮಾಡ್ಲಿಲ್ಲ, ಫಸ್ಟೇ ಮಾ ಅಂತ ಇತ್ತು. ಆಮೇಲೆ ಇರೋ ಫಿಲಮ್ಗೆ ಹೋಗಿ ನೋಡ್ಕೊಂಡ್ ಬಂದ್ ಹೇಳಿದ್ರು, ಆ ಫಿಲಮ್ ಅಲ್ಲೂ ನಿಧಿಮಾನ ನಿಧಿಮಾ ನಿಧಿನ ನಿಧಿಮಾ ಅಂತ ಕರೀತಾನೆ ಇರೋ ಅಂತ.
ಆಮೇಲೆ
ಚೆನ್ನಾಗಿತ್ತು. ಹಂಗೆ ಮಾ ಕಂಟಿನ್ಯೂ ಆಯ್ತು, ಅದನ್ನ ಸಾಯೋ ತನಕ ಇರುತ್ತೆ.
ಮಾ ನನ್ನ ಮಾಯಗಳು ಗೈಸ್ ಹೊರಡಬೇಕು ಅಂತ ಹೊರಟ್ವಿ, ಬಟ್ ಏನೋ ಬಿಟ್ಟು ಹೋಗಕ್ಕೆ ಮನ್ಸಾಗಲಿಲ್ಲ.
ಬಾಮ ಹೋಗೋಣ.
ಸ್ವಲ್ಪ ಹೊತ್ತು ಕೂತ್ಕೊಂಡು ಹೋಗೋಣ ಅಂತ ಕೂತ್ಕೊಬಿಟ್ಟಿದ್ದೀವಿ. ನಿಜವಾಗ್ಲೂ ಅಷ್ಟು ಚೆನ್ನಾಗಿದೆ ಪ್ಲೇಸ್. ಏನಿಸ್ತೈತೆ ಮೈ ಟೈಮಲ್ಲಿ?
ತುಂಬಾ ಕಾಮಾಗಿರ್ಬೇಕನ್ನಿಸ್ತೈತೆ
ಯಾಕೆ ಇವನ್ನ ಮದುವೆ ಆದೆ ಅನಿಸ್ತಾ ಇದೆಯಾ?
ಅದೇ ಟೈಮಲ್ಲಿ ಅನ್ಸಲ್ಲಮ್ಮ.
ನಾನು ಯಾವಾಗ ಜಗಳ ಆಡ್ತೀನಿ ಆ ಟೈಮಲ್ಲಿ ಅನಿಸುತ್ತೆ. ಏನು ಮಾಡೋಕ್ಕಾಗಲ್ಲ ಗೈಸ್,
ಏನ್ ಮಾಡಕ್ಕಾಗಲ್ವಾ?
ಏನು ಮಾಡೋಕ್ಕಾಗಲ್ಲ. ವರ್ತ್ ನೀವು ತಾರ್ಕ ಡ್ಯಾಮ್ ಬರೀ ಕೋಟೆ ಅಂದರೆ ಕಬಿನಿ ಡ್ಯಾಮ್ ಅನ್ಕೊಬಿಟ್ಟಿದ್ರೆ ಎಷ್ಟೋ ಜನ. ತಾರ್ಕಾ ಡ್ಯಾಮ್ಗೂ ಬನ್ನಿ, ತಾರ್ಕಾ ಡ್ಯಾಮ್ ಅಂತಲೂ ಒಂದು ಪ್ಲೇಸ್ ಇದೆ, ಈ ಥರನೂ ಸೀನರಿ ಇದೆ, ಕಾಡು ಪಕ್ಕದಲ್ಲಿದೆ. Please do visit guys.
ಪಾಪ ನಯನಕ್ಕ ಇದು ನೋಡಿದ್ರೆ ಬೇಜಾರು ಮಾಡ್ಕೋತಾರೆ.
ನಾನು ಅವ್ಳು ವಿಡಿಯೋ ಕಾಲ್ ಮಾಡ್ತಾ ಇದ್ದೀನಿ, ಈಗ ಸಿಗ್ತಿಲ್ಲ,
ಏ ಸಿಗ್ತಾ ಇಲ್ವಾ? ಏ ನಾನು ಮಾಡ್ತೀನಿ ಇರು.
ಹೋಗ್ತಾ ಇಲ್ಲ. ಮಾಡು.
ಇವಳು ಇರೋ ಅಕ್ಕ ಅಕ್ಕನ ಪಾಪಗೂ Sunset ತೋರಿಸ್ತಾಳೆ
<laughs>
ವಿಡಿಯೋ ಕಾಲ್ ಮಾಡಿ.
ಶೌರ್ಯಮ್ಮ, ಹಾಯ್ ಶೌರ್ಯಮ್ಮ,
ಇನ್ನೂ ಹಿಂಗೆ ಇದೆ, ನಾವಿನ್ನೂ ಹೊರಟಿಲ್ಲ ಗೈಸ್. ಎಷ್ಟು ಗಂಟೆಗೆ ಹೋಗ್ತೀವಿ ಗೊತ್ತಿಲ್ಲ. ಶೌರ್ಯ
ಹಾಯ್ ಮಾಡು ಮಗನೇ, ಬಾಯ್ ಬಾಯ್ ಬಾಯ್.
ಬಾಯ್ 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 ಮಾಡ್ಬಿಡು. ಹೋಗೇ ಚಿಕ್ಕಮ್ಮ ಅಂತ ಬೈತವನು.
ಆ ಆ ಓಕೆ ಬಾಯ್ ಬಾಯ್ ಮಗ್ನೆ, ಬಾಯ್.
ಬಾಯ್ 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 ಶೌರ್ಯ. ಮಾ ನಡಿಯಮ್ಮ, ಟೈಮ್ ಆಯ್ತು. ನಮ್ಮಪ್ಪ ಹಾಲು ಹಾಕ್ಬೇಕು, ನಮ್ಮ ಅಪ್ಪನ ಗಾಡಿ ತಂದ್ಬಿಟ್ಟಿದೀವಿ. ಬೈತಾರೆ ಇಲ್ದವ್ರೆ ರಾಜಗೌಡ್ರು ನಿಂಗೆ. ಹೇಳೋರು ಕೇಳೋರು ಯಾರಿಲ್ಲ ನಿಮಗೆ, ಸುತ್ತಿದ್ದೀರಾ ಬರೀ ಅಂತ. ಪಾಪ ಅವ್ರ ಗಾಡಿ ತಗೊಬಂದ್ಬಿಟ್ಟಿದೀವಿ. ಅವರು ಏಳುವರೆಗೆ ಹಾಲು ಹಾಕ್ಬೇಕು, ತೊಗೊಂಡೋಗಿ ಗಾಡಿ ತಲುಪಿಸ್ಬೇಕು. ಆವಾಗಲೇ ನಿಮಗೆಲ್ಲ ನಂದಿನಿ ಹಾಲು ಸಿಗೋದು. ನಮ್ಮಪ್ಪ ಹಾಲು ಹಾಕಿಲ್ಲ ಅಂದ್ರೆ ಯಾರಿಗೂ ಸಿಗೋದಿಲ್ಲ ಅನ್ನೋ ಥರ ಹೇಳ್ತಾ ಇದ್ದೀನಿ. ಓ please do visit Taraka Dam once when you are coming to H D Kote guys. Most must must visit place. ಸಾಕು ಬಾರೆ ಆಯಿತು.
ನಮ್ಮ ಅಕ್ಕ ಏನಾದ್ರು ಮಾ ಈ ಕಡೆಗೆ ಸೈಡಿಗೆ ಮದ್ವೆ ಆಗ್ಬಿಟ್ಟಿದ್ರೆ ಬಂದಾಗೆಲ್ಲ Sunset ನೋಡಕ್ ಬರೋಳು,
ಹ್ಞೂ ಇಲ್ಲ ದಿನ ಇಲ್ಲ ಇರೋಳು ಅವ್ರ ಅತ್ತೆ ಜೊತೆ ಜಗಳ ಆಡೋಳು ಯಾವಾಗಲೂ. ಏ ಅದೇನೋ Sunset ನೋಡೋಕೋಯ್ತು ಯಾವಾಗಲೂ ನೀನು ಅಂತ.
ಬಂದಾಗೆಲ್ಲ Sunset ನೋಡಕ್ ಬರೋಲ್ಲ, ನಾನೇ ಬರಲ್ಲ.
ಅಲ್ಲಿಂದ ಬಂದಮೇಲೆ ಡ್ಯಾಮಿಂದ ಇವಾಗ ಊಟ ಎಲ್ಲ ಮಾಡಿ ಮತ್ತೆ ನಾನ್ ವೆಜ್ ಊಟ. ನಿನ್ನೆ ಊಟಕ್ಕೆ ಮಿಸ್ ಆಗ್ಬಿಟ್ಟಿದ್ರು, ಅದಕ್ಕೆ ಇವತ್ತು ಬಂದವ್ರೆ. ಇವ್ರ ಹೆಸರು ಜ್ಯೋತಿ ಅಂತ, ನಮ್ಮ ಅತ್ತೆ ಆಗಬೇಕು. ನಮ್ಗೊಂದು ಬೀಡ ಹಾಕೊಡಿ ಅಂತ ಹಾಕ್ಸ್ತಾ ಇದ್ದೀನಿ. ಸ್ಪೆಷಲ್ ಬೀಡ, ಜ್ಯೋತಿ ಸ್ಪೆಷಲ್ ಬೀಡ ಅಂತ.
ಎತ್ತನು ಸುಣ್ಣ ಕೊಡು.
ಹಾಂ ಮಾತಾಡಿ ಅಂತ ತಲೆಕೆಡ್ಸ್ಕೊಬಿಡಿ, ನಾಚ್ಕೋತವ್ರೆ ಪಾಪ.
ನೋಡಿ ಸುಣ್ಣ ಫ್ರಿಡ್ಜಲ್ಲಿ.
ಆಯ್ತಾ, ಇಷ್ಟು ಹೆಂಗೆ ಮಾಡೋದು ಅಂತ ಹೇಳೋದು ಅಂದ್ರೆ ರೆಡಿ ಮಾಡ್ಕೊಟ್ಬಿಟ್ರೆ ಅದು
ಹೇಳೆ, ಅದಕ್ಕೇನ ಹೇಳು ಜೊತೆ.
ಹೆಂಗ್ ವಾ ಏನು ಹಾಕಿದ್ರಿ ಇದಕ್ಕೆ?
ಕಮೆಂಟ್ ಹಾಕ್ತಾರೆ ಜ್ಯೋತಿ ಅವ್ರೆ ಹೆಂಗ್ ಮಾಡೋದು ಯಾಕೊಡಿ ಅಂತ.
ಹ್ಞೂ
ಹಾ, ಅವರು ಅವ್ರು ಕಮೆಂಟ್ ಹಾಕ್ತಾರ ಆಗ ಹೆಂಗೆ ಅದು ಇದು ಅಂತ ಹೇಳು ಹೇಳು.
ಹೇಳಿ, ಎಲೆ ಮಾಡ್ತಿ, ಎಲೆ ಮಾಡಿಸ್ಕೊಟ್ಬಿಟ್ರೆ ಸುಣ್ಣ ಹಾಕಿದ್ದೀರಾ ಹೇಳಿ.
ಹ್ಮ್ ಮಾತಾಡು, ನೀನೇ ಹೇಳು. ಅಡಿಕೆ ಹಾಕಿದ್ದೀನಿ, ಸುಣ್ಣ ಹಾಕಿದ್ದೀನಿ.
ಕಮೆಂಟ್ ಹಾಕ್ತಾರ ರಾಜ.
ನೆನ್ನೆ ಲೈ ಲೈಕು ಕಮೆಂಟು ಎಲ್ಲ ಮಾಡ್ತೀನಿ ಅಂತಿದ್ರಿ, ಮಾತಾಡಿ ಈಗ.
ನೀ ಮಾತಾಡಿದ್ರ ಏನೋ ಕ್ಯೂರಿಯಾಸಿಟಿ ನೋಡ್ತಾ ಇರ್ಬೇಕು ತಾನೇನ.
ಉಸ್ರೇ ಬರ್ತಾ ಇಲ್ವಲ್ಲ ಮಾರ್ರೆ.
ಇವ ಸರಿ ಇಲ್ಲ ಅಂತ.
ಅಯ್ಯೋ
ಎಡ್ತಿ ಕೂತಾಳ ವಿಚಾರ ನಮ್ದು.
ಎರಡು ದಿನದ ನಂತರ ನಾವು ಮೈಸೂರಿಗೆ ತೆರಳುತ್ತಿದ್ದೇವೆ.
ಫುಲ್ಲು ಇಲ್ಲಿ ಎಲ್ಲ ಥರ ಕೆಲಸ ಮಾಡಿ ಹಬ್ಬ ಎಲ್ಲ ಮುಗಿಸಿ ತಿಂದು ತೇಗಿ ಹೋಯ್ತಾ ಇದೀವಿ.
ಸೊ ಈ ವ್ಲಾಗ್ನ ಇಲ್ಲಿಗೆ ಎಂಡ್ ಮಾಡ್ತಾ ಇದೀವಿ.
ನೆಕ್ಸ್ಟ್ ವ್ಲಾಗಲ್ಲಿ ಸಿಗ್ತೀವಿ. ಎಲ್ಲರಿಗೂ bye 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 bye.
next vlog ಅಲ್ಲಿ ಸಿಗ್ತೀವಿ. Bye.
We are going to Mysuru guys. Next ವ್ಲಾಗಲ್ಲಿ ಸಿಗ್ತೀವಿ. ಬಾಯ್ ಬಾಯ್.